ಈ ಬಾರಿ ಬಿಗ್ ಬಾಸ್ ನಲ್ಲಿ ಜೋಡಿ ಹಕ್ಕಿ ಯಾರಿದ್ರು ಅಂತ ಕೇಳಿದ್ರೆ ಬಹುಶಃ ಎಲ್ರಿಗೂ ಕೂಡ ನೆನಪಾಗುವಂತಹ ಹೆಸರು ಅಂತ ಅಂದ್ರೆ ಅದು Snehith gowda ಹಾಗೂ ನಮ್ರತಾ ಅವರು. Snehith gowda ಅವರು ಎಲ್ರಿಗೂ ಕೂಡ ಹೇಳಿದ್ರು, ನಂಗೆ ನಮ್ರತಾ ಅಂದ್ರೆ ಇಷ್ಟ, ನಂಗೆ ನಮ್ರತಾ ಅವರ ಬಗ್ಗೆ ಫೀಲಿಂಗ್ಸ್ ಇದೆ ಅಂತ ಹೇಳಿದ್ರು. ಆದ್ರೆ ನಮ್ರತಾ ಅವರ ಸೈಡ್ ಇಂದ ಯಾವತ್ತಿಗೂ ಕೂಡ ಗ್ರೀನ್ ಸಿಗ್ನಲ್ ಸಿಕ್ಕಿಲ್ಲ. ಸೊ ಸ್ನೇಹಿತ್ ಅವರು ಕೂಡ ಡೈರೆಕ್ಟ್ ಆಗಿ ಹೋಗಿ ನಮ್ರತಾ ಅವ್ರ ಹತ್ರ ನನಗೆ ನೀವು ಇಷ್ಟ ಅಂತ ಹೇಳಿದ್ರು ಕೂಡ ಆ ಕಡೆಯಿಂದ ಯಾವುದೇ ಒಂದು ಗ್ರೀನ್ ಸಿಗ್ನಲ್ ಸಿಕ್ಕಿರ್ಲಿಲ್ಲ. ಇತ್ತೀಚೆಗೆ ನಾವು ನೋಡಬಹುದು ಕಾರ್ತಿಕ್ ಹಾಗೇನೆ ನಮ್ರತಾ ಅವರ ಮದುವೆ ಫೋಟೋಗಳು ವೈರಲ್ ಆಗುತ್ತೆ. ಸೊ ಎಲ್ರು ಕೂಡ ಅನ್ಕೋತಾರೆ ಕಾರ್ತಿಕ್ ಹಾಗೆ ನಮ್ರತಾ ಅವರು ದಿಢೀರಂತ ಮದುವೆ ಆದ್ರು ಅಂತ. ಆದ್ರೆ ಇದರ ಕುರಿತು ಸಾಕಷ್ಟು ಸುದ್ದಿಗಳು ಕೂಡ ಹರಿದಾಡುತ್ತೆ. ಮತ್ತೆ ಇದು ಆಡ್ ಶೂಟ್ ಅನ್ನುವಂಥದ್ದು ಆಗಿನ ಸಂದರ್ಭದಲ್ಲಿ ಬಂದಂತಹ ವಿಡಿಯೋಗಳಾಗಿರ್ಬೋದು ಅಥವಾ ಅವರು ಉಟ್ಟಂತಹ ಒಂದು ಉಡುಗೆ ಆಗಿರ್ಬೋದು, ಮದುಮಗಳ ಮದುಮಗನ ಗೆಟಪ್ ನಲ್ಲಿ ಮಿಂಚ್ತಾ ಇದ್ರು. ಹಾಗಾಗಿ ಎಲ್ಲರೂ ಕೂಡ ಇದು ನಿಜವಾದ ಮದುವೆ ಏನು ಅಂತ ಅಂದ್ಕೊಂಡಿದ್ರು. ಹಾಗೆ Snehith gowda ಅವರು ಕೂಡ ಈ ಸಂದರ್ಭದಲ್ಲಿ ನಿಜವಾದ ಮದುವೆ ಅಂತ ಅಂದ್ಕೊಂಡಿದ್ರು. ಯಾಕಂದ್ರೆ Snehith gowda ಅವರು ಎಲಿಮಿನೇಟ್ ಆದ್ಮೇಲೆ ನಮ್ರತಾ ಅವರು ಕಾರ್ತಿಕ್ ಜೊತೆಗೇನೆ ತುಂಬಾನೇ ಕ್ಲೋಸ್ ಆಗಿದ್ರು. ಸೊ ಹಾಗಾಗಿ ನಿಖಿತ್ ಗೌಡ ಅವರಿಗೆ ನಮ್ರತಾ ಹಾಗೇನೆ ಕಾರ್ತಿಕ್ ಜೊತೆಗಿರೋದು ಸ್ವಲ್ಪ ಕೂಡ ಇಷ್ಟ ಇರೋದಿಲ್ಲ. ಸ್ನೇಹಿತ್ ಅವರು ಮತ್ತೆ ಲಾಸ್ಟ್ಗೆ ಎಂಟ್ರಿ ಕೊಟ್ಟಂತ ಸಂದರ್ಭದಲ್ಲಿ, ಗೆಸ್ಟ್ ಆಗಿ ಎಂಟ್ರಿ ಕೊಟ್ಟಂತ ಸಂದರ್ಭದಲ್ಲಿ ನಮ್ರತಾ ಅವರಿಗೆ ಹೇಳ್ತಾರೆ ಹೊರಗಡೆ ಇದು ಚೆನ್ನಾಗಿ ಕಾಣ್ತಾ ಇಲ್ಲ ಅನ್ನುವಂಥದ್ದು. ಸೊ ಈಗ ಇದು ಇದೇ ಒಂದು ಸಿಟ್ಟಿಗೆ Snehith gowda ಅವರು ದಿಢೀರಂತ ಮದುವೆ ಆಗಿದ್ದಾರಾ ಅನ್ನುವಂಥದ್ದು. ಮದುವೆಯಾದ ವಧು ಯಾರು? ಸೊ ಕೊರಳಿಗೆ ಹಾರವನ್ನ ಹಾಕ್ತಾ ಇರುವಂತಹ ವಿಡಿಯೋ ಫೋಟೋಗಳು ಕೂಡ ವೈರಲ್ ಆಗ್ತಾ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಆಗ್ತಾ ಇರುವಂತಹ ಫೋಟೋ ಯಾವುದು? ಸೊ ಏನು ಎತ್ತ ದಿಢೀರಂತ ಮದುವೆ ಆಗೋದಕ್ಕೆ ಕಾರಣ ಏನು, ಮದುವೆಯಾಗಿದ್ದಾರಾ, ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೂಡ ನಾವು ಕೊಡ್ತೀವಿ. ವಿಡಿಯೋವನ್ನ ಕೊನೆ ತನಕ ತಪ್ಪದೆ ನೋಡಿ ಸ್ನೇಹಿತರೆ. ಬಿಗ್ ಬಾಸ್ ಕನ್ನಡದ Bigg Boss reality show Bigg Boss season 10ರಲ್ಲಿ ಸ್ಪರ್ಧಿಯಾಗಿದ್ದಂತಹ Snehith gowda ಮದುವೆ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ತಾಳಿ ಕಟ್ಟಿರುವಂತಹ ಒಂದು ಪೋಸ್ ಇರುವಂತಹ ಫೋಟೋ ಆಗಿರ್ಬೋದು, ಹಾರ ಹಾಕೊಂಡಿರುವಂತಹ ಫೋಟೋ ಆಗಿರ್ಬೋದು, ಅಥವಾ ಅವರು ನಗ್ತಾ ಇರುವಂತಹ ಒಂದು ಫೋಟೋ ಆಗಿರ್ಬೋದು, ಇವೆಲ್ಲ ಕೂಡ ವೈರಲ್ ಆಗ್ತಾ ಇದೆ. ಸೊ ಮದುವೆಯಾಗಿದ್ದಾರೆ, ಮದುವೆಯಾದ್ರೆ ಯಾರಿಗೂ ಕೂಡ ಹೇಳದೆ ಮದುವೆಯಾದ್ರ ಅನ್ನುವಂಥ ಪ್ರಶ್ನೆ ಈಗ ಅಭಿಮಾನಿಗಳಲ್ಲಿ ಮೂಡಿದೆ. ಹೌದು, ಬಿಗ್ ಬಾಸ್ ಸ್ಪರ್ಧಿಯಾದಂತಹ Snehith gowda ಅವರು ಮದುವೆ ವಸ್ತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಜೊತೆಗೆ ಯುವತಿಯ ಕೊರಳಿಗೆ ಹಾರವನ್ನು ಹಾಕ್ತಾ ಇರುವಂತಹ ಫೋಟೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಸೊ ನಮ್ರತಾ ಅವರು ಮಾಡಿರೋದಕ್ಕೆ ಅವರು ತಿರುಗೇಟನ್ನ ಕೊಡ್ತಾ ಇದ್ದಾರೆ ಅಂತ ಅಂದ್ರೆ ಇವರದ್ದು ಕೂಡ ಆಡ್ ಶೂಟ್ ಅನ್ನುವಂಥದ್ದು ಸಾಕಷ್ಟು ಜನ ಕೇಳ್ತಾ ಇದ್ದಾರೆ. ಬಟ್ ಇಲ್ಲ, ಹಾಗಾದ್ರೆ ನಿಜವಾಗಿ ಮದುವೆ ಆದ್ರ ಆ ಸಿಟ್ಟಿಗೆ ಯಾಕೆ ಮದುವೆ ಆದ್ರು? ಯಾಕಂತಂದ್ರೆ Snehith gowda ಹಾಗೂ ನಮ್ರತಾ ಅವರು ಎಲ್ಲೂ ಕೂಡ ಕಾಣಿಸ್ಕೊಳ್ತಿಲ್ಲ. ಜೊತೆಗೆ ವಿನಯ್ ಆಗಿರ್ಬೋದು, ಅವರೆಲ್ಲ ಒಂದು ಪಾರ್ಟಿ ಮಾಡಿದಂತಹ ಸಂದರ್ಭದಲ್ಲಿ ಕೂಡ, ಗೆಟ್ ಟುಗೆದರ್ ಮಾಡಿದಂತಹ ಸಂದರ್ಭದಲ್ಲಿ ಕೂಡ Snehith gowda ಅವರು ಕಾಣಿಸ್ಕೊಳ್ಳಿಲ್ಲ. ಸೊ ಅಷ್ಟೊಂದು ಸಿಟ್ಟ ನಮ್ರತಾ ಮೇಲೆ ಅನ್ನುವಂಥದ್ದು. ಇನ್ನು Snehith gowda ಅವರು ನಮ್ಮನೆ ಯುವರಾಣಿ ಸೀರಿಯಲ್ ನಲ್ಲಿ ನಟಿಸ್ತಾ ಇದ್ರು. ಸ್ನೇಹಿತರೆ, ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರಬಹುದು, ಈತ ಬಿಗ್ ಬಾಸ್ಗೆ ಬಂದಂತಹ ಸಂದರ್ಭದಲ್ಲಿ ಸಾಕಷ್ಟು ಜನರಿಗೆ ಇವರು ಯಾರು ಅಂತ ಗೊತ್ತಿರಲಿಲ್ಲ ಎಲ್ರಿಗೂ. ಮತ್ತೆ ಓಕೆ, ಇವರು ಸೀರಿಯಲ್ ನಟ, ನಮ್ಮನೆ ಯುವರಾಣಿ ಸೀರಿಯಲ್ ನಲ್ಲಿ ನಟಿಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಈ ಸೀರಿಯಲ್ ನಲ್ಲಿ Snehith gowda ಮದುವೆ ಆಗಿದ್ರೆ ಸ್ನೇಹಿತರೆ, ಸೊ ಇದೇ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಸೊ ಈ ವಿಡಿಯೋ ನೋಡಿದಂತಹ ನೆಟ್ಟಿಗರು ನಿಜವಾಗ್ಲೂ Snehith gowda ಅವರಿಗೆ ಮದುವೆ ಆಯ್ತು ಅಂತ ಭಾವಿಸ್ತಾ ಇದ್ದಾರೆ. ಆದ್ರೆ Snehith gowda ಅವರು ಮದುವೆ ಆಗಿಲ್ಲ. ಆದ್ರೆ ಇದು ಕೇವಲ ಸೀರಿಯಲ್ ನಲ್ಲಿ ಶೂಟಿಂಗ್ ನಡೆದ ಮದುವೆ ಕಾರ್ಯಕ್ರಮ. ಸ್ನೇಹಿತರೆ, ಯಾವಾಗ ನಮ್ರತಾ ಹಾಗೇನೆ ಕಾರ್ತಿಕ್ ಅವರು ಒಂದು ಮದುವೆ ಫೋಟೋಗಳು ವೈರಲ್ ಆಗ್ತಾವೋ, ಆಡ್ ಫೋಟೋಗಳು ವೈರಲ್ ಆಯ್ತು, ಆ ಸಂದರ್ಭದಲ್ಲಿ ಈ ಒಂದು ಫೋಟೋಗಳನ್ನ ಕೂಡ ವೈರಲ್ ಮಾಡ್ತಾ ಇದ್ದಾರೆ. ಯಾಕಂತಂದ್ರೆ ಈ ಟ್ರೋಲ್ ಪೇಜ್ಗಳಾಗಿರ್ಬೋದು, ಅಂದ್ರೆ ನಮ್ರತಾ ಅವರಿಗೆ ತಿರುಗೇಟನ್ನ ಕೊಡ್ತಾ ಇದ್ದಾರೆ. ಸೊ ಸ್ನೇಹಿತ್ ಅವರು ಮದುವೆಯಾಗಿದ್ದಾರೆ Life ನಲ್ಲಿ ಅನ್ನುವಂಥದ್ದಲ್ಲ.
Real life.
ಸೊ ಇದು ನಮ್ಮನೆ ಯುವರಾಣಿ ಅನ್ನುವಂತಹ ಸೀರಿಯಲ್ ಶೂಟಿಂಗ್ ನಲ್ಲಿ ನಡೆದಿರುವಂತಹ ವಿಚಾರ. ಸೊ ಅಲ್ಲಿ ಅವರಿಗೆ ಮದುವೆಯಾಗಿದ್ದು ಅದೇ ಫೋಟೋಗಳು ಈಗ ವೈರಲ್ ಆಗ್ತಾ ಇರುವಂಥದ್ದು. ಈಗ ನಿಮ್ಗೇನ್ ಅನ್ಸುತ್ತೆ ಸ್ನೇಹಿತರೆ, ಫ್ಯೂಚರಲ್ಲಿ ನಮ್ರತಾಗೆ Snehith gowda ಅವರು ಮದುವೆ ಆಗಬಹುದಾ? ಈ ಒಂದು ನಡುವೆ ಇರುವಂತಹ ಭಿನ್ನಾಭಿಪ್ರಾಯಗಳು ಹೋಗಬಹುದಾ? ನಿಮ್ಮ ನೆಚ್ಚಿನ ಫೇವ್ರೆಟ್ ಜೋಡಿ ಯಾರು? ಅದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.